ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ನಡೀತಾ ಇರುವಂತಹ ತನಿಖೆ ಯಾವ ಹಂತಕ್ಕೆ ಬಂದಿದೆ? ಬುರುಡೆ ಬಿಟ್ಟವರಿಗೆ ಈಗ ಮತ್ತಷ್ಟು ಸಂಕಷ್ಟ ಫಿಕ್ಸ್ ಅನ್ನುವಂತಹ ಸ್ಥಿತಿ ಇದೆ. ಆರು ಮಂದಿಗೆ ಅರೆಸ್ಟ್ ಆಗುವಂತ ಭೀತಿ ಈಗ ಎದುರಾಗಿದೆ. ಎಸ್ಐಟಿ ತನಿಖೆಯಲ್ಲಿ ಹಲವರಿಗೆ ಕಂಟಕ ಉಂಟಾಗಬಹುದು. ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. C R P C one sixty one B N S ನಲ್ಲಿ ನೋಡೋದಾದ್ರೆ ಒನ್ ಏಯ್ಟಿಯಲ್ಲಿ ಈಗ ಹೇಳಿಕೆಯನ್ನ ದಾಖಲಿಸಿಕೊಳ್ತಾ ಇದ್ದಾರೆ ಎಸ್ಐಟಿ ಪೊಲೀಸರು. ಹಲವು ಕಡೆಗಳಲ್ಲಿ ಈಗಾಗಲೇ ಮಹಜರನ್ನು ಕೂಡ ಮಾಡಿದ್ದಾರೆ. ವ್ಯತಿರಿಕ್ತ ಹೇಳಿಕೆ ಸಿಕ್ಕಿದ್ರೆ ಆರು ಮಂದಿಗೆ ಈಗ ಬಂಧನದ ಭೀತಿ ಉಂಟಾಗಬಹುದು. ಮಟ್ಟಣ್ಣವರ್, ಜಯಂತ್, ಯೂಟ್ಯೂಬರ್ ಅಭಿಷೇಕ್, ಮುನಾಫ್ ಹಾಗೂ ಪ್ರದೀಪ್ ಜೊತೆಗೆ ವಿಠಲ್ ಗೌಡ ಎಲ್ರಿಗೂ ಕೂಡ ಬಂಧನದ ಆತಂಕ ಇದೆ. ಅವರ ಹೇಳಿಕೆಯನ್ನ ದಾಖಲಿಸಿ ಈಗ ಬಿಟ್ಟು ಕಳಿಸಿದ್ದಾರೆ. ಆದ್ರೂ ಕೂಡ ಕಂಟಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಸಾಕ್ಷಿದಾರರು ಹೇಳಿಕೆ ಇತರ ಸಾಕ್ಷ್ಯಗಳ ಜೊತೆಗೆ ಹೋಲಿಕೆಯನ್ನ ಮಾಡಲಾಗುತ್ತೆ. C D R, C C T V, forensic ಸಾಕ್ಷ್ಯಗಳ ಮೇಲೆಯೂ ಕೂಡ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸಿದ್ದಾರೆ. ಪ್ರತ್ಯೇಕವಾಗಿ ಆರು ಮಂದಿಯ ವಿಚಾರಣೆಯನ್ನ ಎಸ್ಐಟಿ ನಡೆಸ್ತಾ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತಹ ತನಿಖೆ ಈಗ ರೋಚಕ ಘಟ್ಟವನ್ನ ತಲುಪಿದೆ. ಮಟ್ಟಣ್ಣವರ್, ಜಯಂತ್, ಯೂಟ್ಯೂಬರ್ ಅಭಿಷೇಕ್ ಜೊತೆಗೆ ಮನಾಫ್, ಪ್ರದೀಪ್ ಹಾಗೂ ವಿಠಲ್ ಗೌಡ ಎಲ್ಲರನ್ನು ಕೂಡ ವಿಚಾರಣೆ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಹೇಳಿಕೆ ಪಡ್ಕೊಂಡು ಹೇಳಿಕೆಯನ್ನು ದಾಖಲಿಸಿಕೊಂಡು ಬಿಟ್ಟು ಕಳಿಸಿದ್ದಾರೆ. ಆದ್ರೂ ಕೂಡ ಬಂಧನ ಆಗುವಂತಹ ಆತಂಕವನ್ನು ಇವರೆಲ್ಲರೂ ಕೂಡ ಎದುರಿಸ್ತಾ ಇದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ ಪ್ರತಿನಿಧಿ ಭರತ್ ರಾಜ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭರತ್, ಎಸ್ I T ಅಧಿಕಾರಿಗಳ ವಿಚಾರಣೆ ಮುಂದುವರಿತಾ ಇದೆ. ಸೊ ಇವತ್ತು ಕೂಡ ಮುಂದುವರಿಯತ್ತಾ? ಸೊ ಕಂಪ್ಲೀಟ್ ಆಗಿ ಯಾರ್ದು ಕಂಪ್ಲೀಟ್ ಆಗಿದೆ ವಿಚಾರಣೆಗೆ ಸಂಬಂಧಪಟ್ಟಂತೆ, ಜೊತೆಗೆ ಮುಂದಿನ ಹಂತಗಳಲ್ಲಿ ಏನೆಲ್ಲ ತನಿಖೆಯ ಹಂತಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ?
ಮಧುಕರ್, ಈಗಾಗಲೇ ಒಟ್ಟು ಆರು ಜನರನ್ನು ನೀನು ನಿರಂತರವಾಗಿ ವಿಚಾರಣೆ ಮಾಡ್ತಾ ಇದ್ದೀನಿ. ಅದರಲ್ಲಿ ಇಬ್ಬರ ವಿಚಾರಣೆ ಕಂಪ್ಲೀಟ್ ಆಗಿರುವಂತದ್ದು. ಒಂದು ಯೂಟ್ಯೂಬರ್ ಅಭಿಷೇಕ್ ಮತ್ತು ಕೇರಳದ ಯೂಟ್ಯೂಬರ್ ಮನಾಫ್. ಅವರಿಬ್ಬರಿಂದಲೂ ಕೂಡ C R P C one sixty one ಅಂದ್ರೆ ಈಗ B N S S one eighty ಅಡಿಯಲ್ಲಿ ಅವರ ಹೇಳಿಕೆಗಳನ್ನ ದಾಖಲು ಮಾಡಲಾಗಿದೆ. ಹಾಗಾಗಿ ಅವರ ಹೇಳಿಕೆಗಳನ್ನ ದಾಖಲು ಮಾಡಿ ಈಗಾಗಲೇ ಅವರನ್ನ ಬಿಟ್ಟು ಕಳಿಸಲಾಗಿದೆ. ಆದ್ರೆ ಹೋಗುವಾಗ ಅವರಿಗೆ ಮತ್ತೆ ಹೇಳ ಹೇಳ ಹೇಳಿದ್ದಾರೆ ಎಸ್ I T ಅಧಿಕಾರಿಗಳು, ಯಾವುದೇ ಕ್ಷಣದಲ್ಲಿ ಮತ್ತೆ ವಿಚಾರಣೆಗೆ ಕರೆದ್ರೆ ನೀವು ಹಾಜರಾಗಬೇಕು ಅನ್ನುವಂಥದ್ದು. ಹಾಗಾಗಿ ಆ ಇಬ್ಬರ ಹೇಳಿಕೆಗಳು ಇನ್ ಕ್ಯಾಮರಾ ರೆಕಾರ್ಡ್ ಆಗಿರುವಂತದ್ದು. ಉಳಿದಂತೆ ನಾಲ್ಕು ಜನ, ಮತ್ತೆ ನಾಲ್ಕು ಜನ girish mattannavar, ಜಯಂತ್ ಟಿ, ವಿಠಲ್ ಗೌಡ ಮತ್ತು ಪ್ರದೀಪ್, ಈ ನಾಲ್ಕು ಜನರಿಗೆ ಮತ್ತೆ ಇವತ್ತು ಬರ್ಲಿಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅವರು ಇವತ್ತು ಮತ್ತೆ ಬರ್ಬೋದು. ಇವತ್ತು ಕೆಲವೊಬ್ಬರ ಹೇಳಿಕೆಗಳನ್ನ ಪೂರ್ಣಗೊಳಿಸಿ ಯಾರನ್ನಾದ್ರೂ ವಾಪಸ್ ಕಳಿಸಬಹುದು, ಅವರ ಹೇಳಿಕೆಗಳನ್ನ ಕೂಡ ಪೂರ್ಣ ಮಾಡಿ. ಆದ್ರೆ ಒಟ್ಟು ಏನ್ ಮಾಡ್ತಾ ಇದೆ ಎಸ್ ಐ ಟಿ ಅನ್ನುವಂಥದ್ದನ್ನ ನೋಡ್ತಾ ಹೋದ್ರೆ B N S S one eighty ಪ್ರಕಾರ ಹೇಳಿಕೆಗಳನ್ನ ದಾಖಲು ಮಾಡುವ ಪ್ರಕ್ರಿಯೆಗಳಾಗ್ತಾ ಇದೆ. ಅಂದ್ರೆ ಈ ಹೇಳಿಕೆಗಳು ನ್ಯಾಯಾಲಯಕ್ಕೆ ಅಧಿಕೃತವಾಗಿ ಎವಿಡೆನ್ಸ್ ಗಳ ರೀತಿಯಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅವರು ನಾಳೆ ನ್ಯಾಯಾಲಯದಲ್ಲಿ ಆ ಹೇಳಿಕೆಗಳನ್ನ ಬದಲಾಯಿಸಿ ಹೇಳ್ಬೋದು. ಆದರೆ ಈ ಎಲ್ಲ ಹೇಳಿಕೆಗಳನ್ನ ದಾಖಲು ಮಾಡಿದ ನಂತರ ಅವರಿಗೆ ನಿರಂತರವಾಗಿ ಪ್ರಶ್ನೆಗಳನ್ನ ಬೇರೆ ಬೇರೆ ರೀತಿಯಾಗಿ, ಅಂದ್ರೆ ಬೆಳಗಿನಿಂದ ಸಂಜೆವರೆಗೆ ಅವರಿಗೆ ಪ್ರಶ್ನೆಗಳನ್ನ ಕೇಳೋದಿಲ್ಲ, ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಅವರಿಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಒಂದು ರೀತಿಯಾಗಿ ಆ ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ಅವರಿಗೆ ಪ್ರಶ್ನೆಗಳನ್ನ ಪ್ರತ್ಯೇಕವಾಗಿ ಕೇಳಲಾಗುತ್ತೆ. ಆ ಪ್ರಶ್ನೆಗಳಿಗೆ ಬಂದ ಉತ್ತರಗಳನ್ನ ಮಷ್ಟು ಅಲ್ಲಿ ಸಮಯ ಇರಬಹುದು, ಜಾಗಗಳಿರ್ಬೋದು, ಅವೆಲ್ಲವನ್ನ ದಾಖಲು ಮಾಡ್ತಾರೆ. ಹಾಗಾಗಿ ಆ ಹೇಳಿಕೆಗಳಿಗೆ ಸಂಬಂಧಪಟ್ಟಂತೆ ಆ ಹೇಳಿಕೆಗಳಲ್ಲಿ ವೈರುಧ್ಯತೆಗಳನ್ನ ಗಮನಿಸುವಂತಹ ಪ್ರಕ್ರಿಯೆಗಳಿಗೆ ಈಗ ಎಸ್ ಐ ಟಿ ಇಳಿದಿರುವಂತದ್ದು. ಅಂದ್ರೆ ಎಲ್ಲರ ಹೇಳಿಕೆಗಳಲ್ಲಿ ಅವರು ಒಂದೀಗ ದೆಹಲಿಗೆ ಹೋಗಿರುವಂತದ್ದು ಏನೋ ಹೇಳ್ತಾ ಇದ್ದಾರೆ. ಹಾಗಾಗಿ ದೆಹಲಿಗೆ ಹೋಗುವಂತ ವಿಚಾರದಲ್ಲಿ ಯಾವಾಗ ಹೋದದ್ದು, ನಿಖರವಾದ ದಿನಾಂಕ ಗೊತ್ತಿಲ್ಲದೆ ಇದ್ರು ಯಾವ ಜಾಗಕ್ಕೆ ಹೋಗಿದ್ದು, ಯಾವಾಗ ಹೋದಿದ್ದು, ಯಾರೆಲ್ಲ ಹೋಗಿದ್ರಿ ಅನ್ನುವಂಥ ಪ್ರಶ್ನೆಗಳಿರ್ಬೋದು, ಮತ್ತು ಯಾವ ಹೋಟೆಲ್ ಅಲ್ಲಿ ಉಳ್ಕೊಂಡಿದ್ರಿ, ಹೀಗೆ ಅನೇಕ ಪ್ರಶ್ನೆಗಳನ್ನ ಕೇಳಿದಾಗ ಎಲ್ಲರ ಉತ್ತರವೂ ಕೂಡ ಒಂದೇ ಆಗಿದ್ದರೆ ಆ ಸಂದರ್ಭಗಳಲ್ಲಿ ಅವರಿಗೆ ಯಾವುದೇ ಸಮಸ್ಯೆಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಉತ್ತರಗಳಲ್ಲಿ ಯಾವುದಾದ್ರೂ ಗೊಂದಲಗಳಿದ್ದಂತ ಸಂದರ್ಭಗಳಲ್ಲಿ ಮತ್ತೆ ಎಸ್ ಐ ಟಿ ಅವುಗಳಿಗೆ ಸಂಬಂಧಪಟ್ಟ ಸಾಕ್ಷ್ಯಗಳನ್ನು ಹುಡುಕುವಂತ ಪ್ರಯತ್ನಗಳನ್ನ ಮಾಡುತ್ತೆ. ಬಹಳ ನಿಖರವಾದ, ಬಹಳ ಬಲವಾದ, ಅಂದ್ರೆ ಇವರು ಸುಳ್ಳು ಹೇಳುತ್ತಾ ಇದ್ದಾರೆ ಅನ್ನುವಂಥದ್ದು ಆ ತನಿಖೆ ಸಂದರ್ಭಗಳಲ್ಲಿ ಗೊತ್ತಾದ್ರೆ, ಅಥವಾ ಅದಕ್ಕೆ ಪೂರಕವಾಗಿ ಏನಾದ್ರೂ ಕೇವಲ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಮಾತ್ರ ಅವರ ವಿರುದ್ಧ ಕ್ರಮ ಕೈಗೊಳ್ಳಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ಸುಳ್ಳು ಹೇಳ್ತಾ ಇರುವಂತದ್ದಕ್ಕೆ ಪೂರಕವಾಗಿ ಯಾವ್ದಾದ್ರೂ ದಾಖಲೆಗಳು ಸಿಕ್ಕರೆ ಅಥವಾ ಪ್ರಬಲವಾದ ಸಾಕ್ಷ್ಯಗಳು ಸಿಕ್ಕರೆ ಅವರನ್ನ ಮತ್ತೆ ಸಿ ಆರ್ ಪಿ ಸಿ ಅಥವಾ ಅಂದ್ರೆ ಬಿ ಎನ್ ಎಸ್ ಎಸ್ ನ ಅಡಿಯಲ್ಲಿ ಬೇರೆ ಸೆಕ್ಷನ್ಗಳ ಅಡಿಯಲ್ಲಿ ಅವರನ್ನ ವಶಕ್ಕೆ ಪಡೆಯುವಂಥದ್ದು ಅಥವಾ ಬಂಧನ ಮಾಡುವಂತ ಪ್ರಕ್ರಿಯೆಗಳಿಗೆ ಎಸ್ ಐ ಟಿ ಮುಂದಾಗಬಹುದು. ಬೇಸಿಕಲಿ ಈಗ ಪೂರ್ಣ ಪ್ರಮಾಣದಲ್ಲಿ ಇಬ್ಬರಿಗೆ ರಿಲೀಫ್ ಅನ್ನುವಂಥದ್ದನ್ನ ಹೇಳೋದಕ್ಕೆ ಆಗೋದಿಲ್ಲ. ಮುಂದೆ ಯಾವುದೇ ಕ್ಷಣದಲ್ಲಿ ಕರೆದ್ರೆ ಅವರು ಮತ್ತೆ ಬರ್ಬೋದು. ಅದರ ಜೊತೆಗೆ ಅಭಿಷೇಕ್ ಮತ್ತು ಮನಾಫ್ ವಿಚಾರಕ್ಕೆ ಬಂದ್ರೆ, ಅಂದ್ರೆ ಅಭಿಷೇಕ್ನ ಎರಡು ಮೊಬೈಲ್ಗಳನ್ನ ಮತ್ತು ಲ್ಯಾಪ್ಟಾಪ್ ಹಾಗೂ ಕ್ಯಾಮೆರಾಗಳನ್ನ ವಶಕ್ಕೆ ಪಡೆಯಲಾಗಿದೆ. ಹಾಗಾಗಿ ಆ ಎರಡು ಮೊಬೈಲ್ಗಳನ್ನ ಈಗಾಗಲೇ ರಿಟ್ರೀವ್ ಮಾಡ್ಲಿಕ್ಕೆ ಕೊಡಲಾಗಿದೆ. ಅದರಲ್ಲಿ ಡಿಲೀಟ್ ಆದ ಅಷ್ಟು ಡಾಟಾಗಳನ್ನ ಆ ಮತ್ತೆ ರಿಕವರ್ ಮಾಡ್ಕೊಳ್ತಾರೆ. ಹಾಗಾಗಿ ಅಲ್ಲಿ ಡಿಲೀಟ್ ಆಗಿರುವಂತಹ ಡಾಟಾಗಳು ರಿಕವರ್ ಆದ ಮೇಲೆ ಬೇರೆ ಪ್ರಶ್ನೆಗಳು ಎಸ್ ಐ ಟಿಗೆ ಮೂಡಬಹುದು. ಈತ ಈಗ ಕೊಟ್ಟಿರುವಂತಹ ನಿರಂತರ ಎಂಟು ದಿನಗಳ ವಿಚಾರಣೆಯಲ್ಲಿ ಈತ ಕೊಟ್ಟಿರುವಂತಹ ಉತ್ತರಗಳು ಮತ್ತು ಆತನ ಮೊಬೈಲ್ ನಲ್ಲಿ ಏನಾದ್ರೂ ಹೊಸತಾಗಿ ಆ ಬಲವಾದ ಸಾಕ್ಷ್ಯಗಳು ಅಂತ ಏನಾದ್ರೂ ಪ್ರಬಲವಾಗಿ ಎಸ್ ಐ ಟಿಗೆ ಸಿಕ್ಕರೆ ಆತನಿಗೆ ಮತ್ತೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯುವಂತಹ ಅಧಿಕಾರ ವ್ಯಾಪ್ತಿಯನ್ನ ಕೂಡ ಎಸ್ ಐ ಟಿ ಹೊಂದಿದೆ. ಅದರ ಜೊತೆಗೆ ವಿಠಲ್ ಗೌಡ, ಈಗಾಗಲೇ ವಿಠಲ್ ಗೌಡ ಅವರನ್ನ ನಿನ್ನೆ ಬಂಗ್ಲೆಗುಡ್ಡೆಗೆ ಕರ್ಕೊಂಡು ಹೋಗಿ ಮಹಜರ್ ಪ್ರಕ್ರಿಯೆ ನಡೆಸಿದ್ದಾರೆ. ಒಂದು ಎಕ್ಸಾಕ್ಟ್ ಪಾಯಿಂಟ್ ನಲ್ಲಿ ಅವರು ಬುರುಡೆ ತಂದಿದ್ದಾರೆ ಅಂತ ಹೇಳಲಾದಂತಹ ಒಂದು ಎಕ್ಸಾಕ್ಟ್ ಪಾಯಿಂಟ್ ನಲ್ಲಿ ಆ ಒಂದು ಮಹಜರು ಪ್ರಕ್ರಿಯೆಗಳಾಗಿದೆ. ಹಾಗಾಗಿ ಮುಂದೆ ವಿಠಲ್ ಗೌಡ ಬಂಧನ ಆಗುತ್ತಾ ಅನ್ನುವಂಥದ್ದನ್ನು ನೋಡ್ತಾ ಹೋದ್ರೆ ಕಾನೂನಾತ್ಮಕವಾಗಿ ಬೇರೆ ರೀತಿಯ ಆಂಗಲ್ಗಳಲ್ಲಿ ಯೋಚನೆಗಳನ್ನ ಎಸ್ ಐ ಟಿ ಮಾಡ್ತಾ ಇದೆ. ಅಂದ್ರೆ ನೇರ ನೇರವಾಗಿ ಬಂಧನ ಮಾಡುವ ಸಾಧ್ಯತೆಗಳ ತೀರಾ ಕಡಿಮೆ ಇದೆ. ಆ ಅಂದ್ರೆ ಅವರು ಮೇಲಿನಿಂದ ಬುರುಡೆಯನ್ನ ತಂದದ್ದ, ಅಗದು ತಂದದ್ದ, ಅದ್ರ ಜೊತೆಗೆ ಆ ಬುರುಡೆ ಸುಪ್ರೀಂ ಕೋರ್ಟ್ನವರೆಗೂ ಕೂಡ ಹೋಗಿದೆ. ನ್ಯಾಯಾಲಯದ ಹಂತಕ್ಕೂ ಕೂಡ ಹೋಗಿ ಬಂದಂತದ್ದು, ಅಲ್ಲೂ ಕೂಡ ಪ್ರಕರಣವನ್ನ ಎದುರಿಸಿ ವಿಚಾರಣೆಯನ್ನು ಎದುರಿಸಿ ಬಂದಂತಹ ಬುರುಡೆ ಆ ಬಳಿಕ ಹೈಕೋರ್ಟ್ ನಲ್ಲೂ ಕೂಡ ಚರ್ಚೆಗಳಾಗಿದೆ, ವಕೀಲರ ಬಳಿಯೂ ಕೂಡ ಹೋಗಿದೆ. ಹಾಗಾಗಿ ಈ ಎಲ್ಲ ಕಾರಣಕ್ಕೆ, ಯಾಕಂದ್ರೆ ಕರ್ನಾಟಕ ಮಂಗಳೂರಿನ ಕೋರ್ಟ್ ಕೂಡ ಆತನಿಗೆ ಆರಂಭದ ದಿನಗಳಲ್ಲಿ ಆತನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಗಳ ಅಂಡರ್ ಅಲ್ಲಿ ಕೊಟ್ಟಿತ್ತು. ಆಗ್ಲೂ ಕೂಡ ಬುರುಡೆ ಆತನ ಕೈಯಲ್ಲೇ ಇತ್ತು, ಆತ ಅದನ್ನ ಪ್ರೊಡ್ಯೂಸ್ ಕೂಡ ಮಾಡಿದ್ದ. ಹಾಗಾಗಿ ಈ ಒಂದು ಬುರುಡೆಯನ್ನ ವಿಠಲ್ ಗೌಡ ತಂದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದರ ಹಿಂದೆ ಬೇರೆ ಏನಾದ್ರೂ ಕತೆಗಳಿದ್ರೆ ಅದಕ್ಕೆ ಪೂರಕವಾದ ಸಾಕ್ಷ್ಯಗಳನ್ನು ಎಸ್ I T ಹುಡುಕಬೇಕು. ಆ ಬಳಿಕ ಮುಂದಿನ ಕ್ರಮಗಳತ್ತ ಅವು ಅವುಗಳು ಮುಂದಾಗಬಹುದು. ಹಾಗಾಗಿ ಈಗ ಒಂದು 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 ಹಂತಕ್ಕೆ ಆರೂ ಜನರನ್ನ ಕೂಡ ಆರೂ ಜನರಿಗೂ ಕೂಡ ವಿಚಾರಣೆ ನಡೆಯಬಹುದು, ವಿಚಾರಣೆಯ ಹೇಳಿಕೆಗಳು ದಾಖಲಾಗಬಹುದು. ಬಹುಶಃ ದಾಖಲಾದ ಮೇಲೆ ಆರೂ ಜನರನ್ನು ಕೂಡ ಎಸ್ I T ಬಿಟ್ಟು ಕಳಿಸಿದ್ರು ಕೂಡ ಅಚ್ಚರಿ ಇಲ್ಲ. ಒಂದು ವೇಳೆ ಬಿಟ್ಟು ಕಳಿಸಿದ್ರು ಕೂಡ ಅದಲ್ಲಿಗೆ ಪ್ರಕರಣ ಮುಕ್ತಾಯ ಆಗುತ್ತೆ ಅನ್ನುವಂಥ ನಿರ್ಧಾರಕ್ಕೂ ಕೂಡ ಬರ್ಲಿಕ್ಕೆ ಆಗೋದಿಲ್ಲ. ಅವರು ಮತ್ತೆ ಹೇಳಿಕೆಗಳ ಆಧಾರದಲ್ಲಿ ಒಂದಷ್ಟು ತನಿಖೆಯನ್ನ ಮತ್ತಷ್ಟು ಗಟ್ಟಿಗೊಳಿಸ್ತಾರೆ, ಮತ್ತಷ್ಟು ಸಾಕ್ಷ್ಯಗಳನ್ನು ಸಂಗ್ರಹಿಸುವ ಕೆಲಸ ಮಾಡ್ತಾರೆ. ಈಗ ಏನು ಒಳಭಾಗದಲ್ಲಿ ಕುತ್ಕೊಂಡು ವಿಚಾರಣೆ ಆಗ್ತಾ ಇದೆ, ಆ ವಿಚಾರಣೆ ಬೇರೆ ಜಾಗಗಳಿಗೆ ಮತ್ತೆ ವಿಸ್ತರಣೆ ಆಗಬಹುದು. ಹಾಗಾಗಿ ಇದು ಪ್ರಾಥಮಿಕ ಹಂತದ ವಿಚಾರಣೆಯ ರೀತಿಯಲ್ಲಿ ಕಾಣ್ತಾ ಇದೆ. ಯಾವುದನ್ನು ಕೂಡ ಬಿಟ್ಟು ಬಿಡದೆ, ಯಾವ ಆಯಾಮಗಳನ್ನು ಕೂಡ ತಳ್ಳಿ ಹಾಕದೆ ಎಲ್ಲ ಆಯಾಮಗಳಲ್ಲಿ ಎಸ್ I T ಚರ್ಚೆ ಅಂದ್ರೆ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಇವತ್ತು ಮತ್ತೆ ವಿಚಾರಣೆಗೆ ಕರೀತಾರೆ, ಮತ್ತೆ ವಿಚಾರಣೆಗೆ ನಾಲ್ಕು ಜನ ಹಾಜರಾಗಬಹುದು, ಇಬ್ಬರನ್ನು ಹೊರತುಪಡಿಸಿ. ನಿನ್ನೆಯಿಂದ ಆರು ಜನ ಬರ್ತಾ ಇದ್ರು, ಆದ್ರೆ ಇವತ್ತಿನಿಂದ ನಾಲ್ಕು ಜನ ಬರಬಹುದು. ಆ ನಾಲ್ಕು ಜನರಿಗೆ ಯಾವ ರೀತಿ ವಿಚಾರಣೆ ನಡೆಸಬೇಕು, ಯಾವ ಪ್ರಶ್ನೆಗಳನ್ನ ಕೇಳಬೇಕು ಮತ್ತು ಅವುಗಳನ್ನ ಇನ್ ಕ್ಯಾಮರಾ ಮತ್ತು ಲಿಖಿತವಾಗಿ ದಾಖಲು ಮಾಡುವಂತ ಪ್ರಕ್ರಿಯೆಗಳು ಮತ್ತು ಅದನ್ನ ಕೂತ್ಕೊಂಡು ಮತ್ತೆ ಮತ್ತೆ ಪರಿಶೀಲನೆ ನಡೆಸ್ತಾರೆ. ಅದ್ರ ಜೊತೆಗೆ ಜಯಂತ್ನ ಮೂರು ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಅದು ರಿಟ್ರೀವ್ ಆಗಬೇಕು. ಆ ಬಹುಶಃ ರಿಟ್ರೀವ್ ಆಗುವವರೆಗೆ ಜಯಂತ್ ವಿಚಾರಣೆ ಮುಂದುವರಿಬಹುದು ಅಂತ ಅನಿಸುತ್ತೆ. ಒಂದು ವೇಳೆ ಆ ಮುಕ್ತಾಯ ಆದ್ರೂ ಕೂಡ ಮತ್ತೆ ಕಳಿಸ್ಕೊಡ್ಬಹುದು. ರಿಟ್ರೀವ್ ಆದ ಬಳಿಕ ಮತ್ತೆ ಪ್ರಶ್ನೆಗಳಿರಬಹುದು. ರಿಟ್ರೀವ್ ಆದ ಮೊಬೈಲ್ ನಲ್ಲಿ ಒಂದಷ್ಟು ಏನಾದ್ರೂ ಸಿಕ್ಕಿದ್ರೆ ಆಗ ಮತ್ತೆ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳು ಇರುವಂತದ್ದು.
ಓಕೆ
ಮಧುಕರ್.
ಓಕೆ ಹಾಗೆ ಸಂಪರ್ಕದಲ್ಲಿರಿ ಭರತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.